ಆಂಗ್ಲರು ದತ್ತಕ ವಿರೋಧಿ ನೀತಿಗೆ ರಾಣಿ ಚೆನ್ನಮ್ಮಾಜಿಯ ವಿರೋಧಿ. ನೋಡಿ ಸ್ನೇಹಿತರೆ, ಇಲ್ಲಿ ಇದನ್ನ ಹಚ್ಚಿದ್ದಾರೆ. kittur ದೇಸಾಯಿ ಶಿವಲಿಂಗ ರುದ್ರ ಸರ್ಜರ ಅನಾರೋಗ್ಯದಿಂದಾಗಿ ಮಾಸ್ತಮರಡಿಯ ಬಾಳಗೌಡರ ಮಗ ಶಿವಲಿಂಗಪ್ಪನಿಗೆ ಮಲ್ಲ ಸರ್ಜಾ ಎಂದು ನಾಮಕರಣ ಮಾಡಿ ದತ್ತಕ ತೆಗೆದುಕೊಂಡರು. ಇದೇ ನೋಡಿ ಸ್ನೇಹಿತರೆ, kittur ಅರಮನೆ.
ಇಲ್ಲಿ ತಗೋ, ಹಸ್ತೇನ್ ತಗೋ ನಿಂಗೆ, ಹಸ್ತೇನ್ ತಗೋ, ಇಲ್ಲ ಸ್ವಲ್ಪ.
ಇದೇ ನೋಡಿ ವೀಕ್ಷಕರೇ, ವೀರಪ್ಪ ದೇಸಾಯಿ ಅವರ ಅರಮನೆ. ನೀವಿಲ್ಲಿ ನೋಡ್ತೀರಿ, ಇವತ್ತು ಸಂಡೇ ಇದ್ದ ಕಾರಣ ಬಹಳಷ್ಟು ಜನ ಬಂದಿದ್ದಾರೆ. ಇದೇ ನೋಡಿ ವೀರಪ್ಪ ದೇಸಾಯಿ ಅವರ ಮನೆ. ಮತ್ತೆ ಹಾಗೆ ಇಲ್ಲಿ ನಿಮಗೊಂದು ಇದನ್ನ ದೃಶ್ಯ ತೋರಿಸ್ತೇನೆ. ರೋಗಪ್ಪ ಮತ್ತು ಅವರ ಕುಟುಂಬದವರು ಪೂಜೆ ಸಲ್ಲಿಸುತ್ತಿರುವ ದೃಶ್ಯ ತೋರಿಸ್ತೇನೆ.
ರೋಗಪ್ಪ.
ನೋಡಿ ಇಲ್ಲಿ ರೋಗಪ್ಪ ಅವರ ಕುಟುಂಬದವರು ಪೂಜೆ ಸಲ್ಲಿಸುತ್ತಿರುವ ದೇವಸ್ಥಾನದಲ್ಲಿ. ಇದು ಮನೆ ಕಾಣುತ್ತೆ ಸರ್, ಅದ ವೀರಪ್ಪ ದೇಸಾಯಿ ಅವರ ಮನೆ ನೋಡಿ. ಇಲ್ಲ, ಮನೆ ಸರ್. ಭಾರಿ ಮಾಡ್ಯಾರ ಸರ್, ಮಸ್ತ್ ಕಟ್ಟ್ಯಾರ ಸರ್.
ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ belagavi ಶಂಕುಸ್ಥಾಪನೆ ಸಮಾರಂಭ ನೋಡಿ ಸ್ನೇಹಿತರೆ. ದಿನಾಂಕ 15 ಡಿಸೆಂಬರ್ 2018ರಂದು ಇದನ್ನ ಶಂಕುಸ್ಥಾಪನೆ ಮಾಡ್ಯಾರೆ. ಇಲ್ಲೆಲ್ಲ ನೋಡು, ಗೌರವಾನ್ವಿತ ಅತಿಥಿಗಳು, ಅಧ್ಯಕ್ಷರುಗಳು ಎಲ್ಲರದು ಇಲ್ಲಿ ಬೋರ್ಡ್ ಹಚ್ಚಿದ್ದಾರೆ. ಹಾಗೆ ಇಲ್ಲೇ ನೀವು ನೋಡ್ತಾ ಇರಬಹುದು, ಕುರಿ ಕಾಯುತ್ತಿರುವುದು ನೋಡಿ ವೀಕ್ಷಕರೇ. ಇದನ್ನ ಈ rock garden ದಿನಾಂಕ 17/1/2024ರಂದು ಉದ್ಘಾಟನೆ ಮಾಡ್ಯಾರ. ಇದನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು, ಅದನ್ನು ಹಚ್ಚಿದ್ದಾರೆ ಇಲ್ಲಿ. ಹುಲಿಯೊಂದಿಗೆ ಹೋರಾಡುತ್ತಿರುವ ಭರಮಪ್ಪ ನೋಡಿ ವೀಕ್ಷಕರೇ. ಇಲ್ಲೇ kittur ದೊರೆ ಮಲ್ಲಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಿತ್ತೂರಿನೆಡೆ ಕಂಟಕಪ್ರಾಯವಾಗಿದ್ದ ಹುಲಿಯೊಂದಿಗೆ ಹೋರಾಡುತ್ತಿರುವ ಸಂಗೊಳ್ಳಿ ರಾಯಣ್ಣ ಅವರ ತಂದೆ ಭರಮಪ್ಪ ನೋಡಿ ನಿಮ್ಗೆ ತೋರಿಸ್ತಾರೆ ನೋಡಿ ವೀಕ್ಷಕರೇ. ಸಂಗೊಳ್ಳಿ ರಾಯಣ್ಣ ಅವರ ತಂದೆ ಭರಮಪ್ಪನಿಗೆ ಹುಲಿಯೊಂದಿಗೆ ಹೋರಾಡಿದ್ದ ಸಲುವಾಗಿ ಅವನ ಸಾಹಸ ಮೆಚ್ಚಿ ದೊರೆ ಮಲ್ಲಸರ್ಜ ಅವರು ಭೂಮಿಯನ್ನು ಬಹುಮಾನವಾಗಿ ಕೊಡುತ್ತಿರುವ ದೃಶ್ಯ ನೋಡಿ ವೀಕ್ಷಕರೇ. ಇದು ನೋಡಿ ವೀಕ್ಷಕರೇ, ಇದನ್ನ ಅಂತ ನೋಡಿ ವೀಕ್ಷಕರೇ. ಇದು sangolli kittur ಸಂಸ್ಥಾನದಲ್ಲಿ ವೀರತನಕ್ಕೆ ಹೆಸರಾದ ಸಂಗೊಳ್ಳಿ ರೋಗಣ್ಣನವರ ಮನೆ ಜನಸೇವೆಯ ಕೇಂದ್ರವಾಗಿತ್ತು ಎನ್ನಬಹುದು. ಇಲ್ಲಿ ನೋಡ್ತಾ ಇರಬಹುದು, ರೋಗಪ್ಪ ನಾಟಿ ವೈದ್ಯನೂ ಸಹ ಆಗಿದ್ದರು. ಕೃಷಿಕನಾಗಿ ಕಾರ್ಯ ನಿರ್ವಹಿಸುತ್ತಿರುವುದು ದೃಶ್ಯ ನೋಡ್ತಾ ಇರಬಹುದು ಇಲ್ಲಿ. ಇದೇ ನೋಡಿ ಸ್ನೇಹಿತರೆ, ರಾಯಣ್ಣ ವೀರ ರಾಯಣ್ಣನವರಿಗೆ ನಾಮಕರಣ ಮಾಡುವ ದೃಶ್ಯ ಮನೆಯಲ್ಲಿ ನೋಡ್ತಾ ಇರಬಹುದು. ಗಂಡ ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ ನೀವು ಇಲ್ಲಿ ನೋಡ್ತಾ ಇರಬಹುದು.
ಪ್ರತಿಯೊಂದು ದೃಶ್ಯಕ್ಕೂ ಸಹ ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಯಾವ ರೀತಿ ಇದೆ ಅಂತ ದೃಶ್ಯ ಅನ್ನೋದು ಇಲ್ಲಿ ಬೋರ್ಡ್ಗೆ ನಾಮಕರಣ. ಆಮೇಲೆ ಇದನ್ನು ಬರೆದ ಕಸ ಅಷ್ಟು ಇದನ್ನ ಹಾಕ್ಯಾರಪ್ಪ. ನೋಡಿ ಸ್ನೇಹಿತರೆ, sangolliಯಲ್ಲಿ ಭರಮಪ್ಪನ ಮೆರವಣಿಗೆ. ಮಲ್ಲಸರ್ಜ ದೊರೆಯವರಿಂದ ಬಹುಮಾನ ಪಡೆದು ಬರುತ್ತಿರುವ ಭರಮಪ್ಪನನ್ನು sangolli ಜನರು ಅದ್ಧೂರಿಯಾಗಿ ಸ್ವಾಗತಿಸುತ್ತಾ ಮೆರೆಸುತ್ತಿರುವ ದೃಶ್ಯ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಹುಲಿಯನ್ನು ಕೊಂದು ಇದನ್ನು ಮಾಡಿರ್ಬೇಕು ಮಲ್ಲಸರ್ಜ ದೇಸಾಯಿ ಅವರು ಭರಮಪ್ಪ ಅವರಿಗೆ ಬಹುಮಾನ ಘೋಷಿಸಿದ ನಂತರ sangolli ಜನರು ಮೆರವಣಿಗೆ ಮಾಡುತ್ತಿರುವ ದೃಶ್ಯ ಇಲ್ಲಿ ನೋಡ್ತಾ ಇರ್ಬೋದು. ಇದು ದೇವಸ್ಥಾನ, ಇದು sangolliಯ ದೇವಸ್ಥಾನ. ಅಂದ್ರೆ ರಾಯಣ್ಣನ ಕಾಲದಲ್ಲಿ ಇರ್ತಕ್ಕಂಥ ಗುಡಿಯನ್ನು ಸಹ ಈ ರೀತಿ ಅದ್ಭುತವಾಗಿ ಕಟ್ಟಿದ್ದಾರೆ ಇಲ್ಲಿ ದೃಶ್ಯವಾಗಿ. ಪೈಲ್ವಾನ್ ರಾಯಣ್ಣನಿಗೆ ಖಡ್ಗ ನೀಡಿ ಗೌರವ ಕುಸ್ತಿ ಸ್ಪರ್ಧೆ.
ಅಂಡಿ ಬಡಗನ.
ದತ್ತಪುತ್ರ ಮಲ್ಲಸರ್ಜ ವಶಕ್ಕೆ. ಹಂದಿ ಬೆಡಗನಾಥ ಶ್ರೀಗಳ ದರ್ಶನ ನೋಡಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಡೋರಿ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣನ ಬಂಧನ ಮಾಡುತ್ತಿರ್ಬೋದು. ನಿಮಗೆ ತೋರಿಸ್ತೇನೆ ಆ ದೃಶ್ಯ ಇದು. ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಹತ್ತಿರ ಇರುವ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭದಲ್ಲಿ 8 ಏಪ್ರಿಲ್ 1830ರಂದು ಬೆಳಿಗ್ಗೆ ಪಟದಮ್ಮನವರ ಲಕ್ಕಪ್ಪ ಸಂಗೊಳ್ಳಿ ರಾಯಣ್ಣನ ಖಡ್ಗ ತೆಗೆದುಕೊಂಡು ಓಡುತ್ತಿದ್ದಾನೆ. ಕೆರೆಯ ಸುತ್ತುವರೆದ ಆಂಗ್ಲ ಸೇನೆ ಸಂಗೊಳ್ಳಿ ರಾಯಣ್ಣ ಬಂಧಿಸುತ್ತಿರುವ ದೃಶ್ಯ ನೋಡಿ ಸ್ನೇಹಿತರೆ. ಸುತ್ತು ಕಡೆಯೆಲ್ಲ ಆಂಗ್ಲರು ಸುತ್ತುವರೆದು ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸಿರುತ್ತಿರುವ ದೃಶ್ಯ ಡೋರಿ ಹಳ್ಳದಲ್ಲಿ.